Welcome back to AYUSH and Akanksha YouTube channel. ಮಲ್ಲಿಗೆ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ತುಂಬ ಜನರು ಇಷ್ಟಪಡುವಂತಹ ಹೂವು ಅಂದರೆ ಮಲ್ಲಿಗೆ ಅಂತಲೇ ಹೇಳಬಹುದು. ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ 3 ವರ್ಷ ಆಯಿತು. ಹಾಗೆ ನಾನು ಯೂಟ್ಯೂಬ್ನಲ್ಲಿ ನನ್ನ ಮಲ್ಲಿಗೆ ಕೃಷಿಯ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಾ ಇರ್ತೇನೆ. ಅಂದರೆ ನಾನು ಮಲ್ಲಿಗೆ ಕೃಷಿಯನ್ನು ಯಾವ ರೀತಿಯಲ್ಲಿ ಮಾಡ್ತೇನೆ, ಅದರ ಪ್ರತಿಯೊಂದು ಹಂತದಲ್ಲೂ ಕೂಡ ನಾನು ವಿಡಿಯೋ ಮಾಡಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ನಾನು ವಿಡಿಯೋವನ್ನು ಹಾಕಿದಾಗ ತುಂಬ ಜನರು ಕಮೆಂಟ್ನಲ್ಲಿ ಅವರ ಒಂದು ಡೌಟ್ಗಳನ್ನು ಕೇಳ್ತಾ ಇರ್ತಾರೆ. ಅದೇ ರೀತಿಯಾಗಿ ಈಗ ತುಂಬ ದಿನಗಳಿಂದ ನನಗೆ ಅವರು ಕೇಳಿದಂತಹ ಡೌಟ್ಗಳಿಗೆ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಇವತ್ತು ಒಂದು ವಿಡಿಯೋ ಮಾಡಿ ಆ ಕಮೆಂಟ್ನಲ್ಲಿ ಬಂದಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ನನಗೆ ಹೆಚ್ಚಿನ ಮಾಹಿತಿ ತಿಳಿಯದಿದ್ದರೂ ಕೂಡ ನನಗೆ ಅನುಭವಕ್ಕೆ ಕೆಲವೊಂದು ವಿಷಯಗಳು ಬಂದಿದೆ, ಅದನ್ನು ನಾನು ಉತ್ತರವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಮೊದಲ ಪ್ರಶ್ನೆ ಆಯುಷ್ ಕೋಟಿಯನವರು ಕೇಳಿದಂತಹ ಪ್ರಶ್ನೆ, ಪಾಟಲ್ಲಿ ನೀರು ನಿಂತಾಗ ನಾವು ಏನು ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ಹಾಗೆ ಟಬ್ಗಳನ್ನು ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತಲೂ ಕೂಡ ಕೇಳಿದ್ದಾರೆ. ನಾನು ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ಹೇಳಿದ್ದೇನೆ, ನಮ್ಮ ಊರಿನ ಒಂದು ಸಂತೆ ಅಂತ ಆಗ್ತದೆ, ಇಲ್ಲಿ ಸೋಮವಾರದ ಒಂದು ಸಂತೆ ಆಗ್ತದೆ. ಆ ಸಂತೆಯಲ್ಲಿ ಪ್ಲಾಸ್ಟಿಕ್ ಟಬ್ಗಳನ್ನು ಸೇಲ್ ಮಾಡಲಿಕ್ಕೆ ಇಡ್ತಾರೆ, ಅಲ್ಲಿಂದ ನಾನು ಪರ್ಚೇಸ್ ಮಾಡಿದ್ದು. ಹಾಗೆ ಟಬ್ಗಳ ಜೊತೆಗೆ ಚೇರ್ಗಳು ಎಲ್ಲ ಇರ್ತದೆ, ಆ ಒಂದು ಶಾಪ್ನಲ್ಲಿ ನಾನು ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಅದೇ ರೀತಿಯ ಶಾಪ್ಗಳು ಬೇರೆ ಬೇರೆ ಊರಿನ ಒಂದು ಹಬ್ಬಗಳಲ್ಲಿ ಎಲ್ಲ ಬರ್ತದೆ. ಹಾಗೆ ನಿಮ್ಮ ಊರಿನ ಸಂತೆಯಲ್ಲೂ ಕೂಡ ಬರಬಹುದು. ನೀವು ಅಲ್ಲಿ ಪರ್ಚೇಸ್ ಮಾಡಿದರೆ ನಿಮಗೆ ಚೀಪಾಗಿ ಟಬ್ಗಳು ಸಿಗ್ತದೆ. ಹಾಗೆ ಅದೇ ಟಬ್ಬನ್ನು ನಾನು 1.5ರಿಂದ 2 ವರ್ಷದ ತನಕ ಆಯಿತು, ಅದರಲ್ಲೇ ಗಿಡವನ್ನು ನಟ್ಟಿದ್ದೇನೆ, ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಹಾಗಾಗಿ ನೀವು ಅದೇ ರೀತಿಯಾದ ಒಂದು ಶಾಪ್ಗೆ ಹೋಗಿ ಟಬ್ಗಳನ್ನು ಪರ್ಚೇಸ್ ಮಾಡಬಹುದು. ಹಾಗೆ ಪಾಟ್ಗಳಲ್ಲಿ ನೀರು ನಿಂತಾಗ ಏನು ಮಾಡಬೇಕು ಅಂತಲೂ ಕೂಡ ನೀವು ಕೇಳಿದರೆ ಇದರ ಬಗ್ಗೆನೂ ನಾನು ಹಿಂದೆ ಒಮ್ಮೆ ಮಾಹಿತಿಯನ್ನು ನೀಡಿದ್ದೇನೆ, ಆದರೂ ಕೂಡ ಈಗ ಇನ್ನೊಮ್ಮೆ ಹೇಳ್ತೇನೆ. ನೀವು ಗಿಡವನ್ನು ನಟ್ಟಂತಹ ಪಾಟ್ನಲ್ಲಿ ನೀರು ನಿಂತಾಗ ಮೊದಲಿಗೆ ಆ ನೀರನ್ನು ನೀವು ತೆಗಿಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಪಾಟನ್ನು ಬಗ್ಗಿಸಿದಾಗ ಅದರಲ್ಲಿ ನಿಂತಿರುವಂತಹ ನೀರೆಲ್ಲ ಕೆಳಗೆ ಹೋಗ್ತದೆ. ಹೀಗೆ ಮಾಡಿ ನಂತರ ನಾವು ಅದಕ್ಕೆ ಪ್ಲಾಸ್ಟಿಕ್ಕನ್ನು ಹಾಕಬೇಕಾಗ್ತದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನನ್ನ ಎಲ್ಲ ಗಿಡಗಳಿಗೆ ನಾನು ಪ್ಲಾಸ್ಟಿಕ್ಕನ್ನು ಹಾಕಿದ್ದೆ. ಈಗ ಬಿಸಿಲು ಬಂದಿರುವುದರಿಂದ ಅದನ್ನು ತೆಗೆದಿದ್ದೇನೆ. ಈಗ ಮತ್ತೆ ಈಗ ಮಳೆ ಬರ್ತಾ ಇದೆ, ಹಾಗಾಗಿ ನಾನು ಈಗ ಮತ್ತೆ ಹಾಕಬೇಕಾಗ್ತದೆ. ನೋಡಿ, ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಹಾಕಿದ್ದೇನೆ. ಇದನ್ನು ನೀವು ನೋಡಿರಬಹುದು, ಆದರೂ ಇನ್ನೊಮ್ಮೆ ತೋರಿಸ್ತಾ ಇದ್ದೇನೆ ನೋಡಿ. ಮೊದಲಿಗೆ ನೀರನ್ನು ತೆಗೆದುಕೊಂಡೇ ನೀವು ಈ ರೀತಿಯಾಗಿ ಹಾಕಬೇಕು. ನೀರನ್ನು ಹಾಗೆ ಇಟ್ಟು ಈ ರೀತಿಯಾಗಿ ಕವರ್ ಮಾಡಬಾರ್ದು. ನೋಡಿ, ಈ ರೀತಿಯಾಗಿ ಫುಲ್ಲಾಗಿ ಕವರ್ ಮಾಡಬೇಕು, ಎಲ್ಲೂ ಕೂಡ ನೀರು ಒಳಗಡೆ ಹೋಗಬಾರ್ದು, ಆ ರೀತಿಯಾಗಿ ಕವರ್ ಮಾಡಬೇಕಾಗ್ತದೆ. ಈ ರೀತಿ ಮಾಡಿದಾಗ ಇನ್ನು ಮುಂದೆ ಬರುವಂತಹ ಮಳೆಯಿಂದ ನೀರು ನಿಲ್ಲುವುದಿಲ್ಲ. ನಾನು ಇದೇ ರೀತಿಯಾಗಿ ಎಲ್ಲ ಗಿಡಗಳಿಗೆ ಹಾಕಿದ್ದೇನೆ.
ನಾವು ಗಿಡವನ್ನು ನಡುವಾಗ ಟಬ್ಗಳಿಗೆ ಅಥವಾ ಪಾಟ್ಗಳಿಗೆ ನಾವು ಹೋಲ್ ಮಾಡಿಯೇ ನಟ್ಟಿರ್ತೇವೆ. ಆದರೂ ಕೂಡ ತುಂಬ ಮಳೆ ಬಂದಾಗ ಆ ಹೋಲ್ಗಳು ಅಲ್ಲಲ್ಲಿ ಬ್ಲಾಕ್ ಆಗಿ ಈ ರೀತಿಯಾಗಿ ನೀರು ನಿಲ್ತದೆ. ಹಾಗೆಯೇ ನಾವು ಗಿಡವನ್ನು ನಡುವಾಗ ಸರಿಯಾಗಿ ಮಣ್ಣನ್ನು ಮಿಕ್ಸ್ ಮಾಡದೆ ಹಾಗೇ ಹಾಕಿದ್ರೂ ಕೂಡ, ಅಂದರೆ ಮರಳು, ಮಣ್ಣು ಹಾಗೂ ಗೊಬ್ಬರವನ್ನು ಸರಿಯಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈ ಗಿಡವನ್ನು ನೆಡಬೇಕು. ಆಗ ಏನಾದರೂ ಮಿಸ್ಟೇಕ್ ಆಗಿದ್ರೂ ಕೂಡ ಗಿಡದ ಬುಡದಲ್ಲಿ ನೀರು ನಿಂತಿರ್ತದೆ. ಆ ರೀತಿ ಇದ್ದಾಗ ನೀವು ಮಳೆಗಾಲದ ನಂತರ ಆ ಗಿಡವನ್ನು ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ಅಂದರೆ ಬೇರೆಯ ಮಣ್ಣನ್ನು ಹಾಕಿ ಆ ಗಿಡವನ್ನು ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ಮಾಡದಿದ್ರೂ ಕೂಡ ಏನು ಪರವಾಗಿಲ್ಲ. ನೀವು ಮುಂದೆ ಬರುವಂತಹ ಮಳೆಗಾಲದಲ್ಲಿ ಪುನಃ ಈ ರೀತಿಯಾಗಿ ಕವರನ್ನು ಮಾಡಿದರೂ ಕೂಡ ಆಗ್ತದೆ. ದೊಡ್ಡ ದೊಡ್ಡ ಗಿಡಗಳನ್ನು ರೀಪಾಟಿಂಗ್ ಮಾಡುವುದು ತುಂಬಾ ಕಷ್ಟ ಆಗ್ತದೆ. ಕೆಲವರು ಒಬ್ಬರೇ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇರ್ತಾರೆ. ಆಗ ರೀಪಾಟಿಂಗ್ ಮಾಡುವುದಂದರೆ ಅಷ್ಟು ಸುಲಭವಲ್ಲ. ಆ ರೀತಿಯಾದ ಒಂದು ಸಮಸ್ಯೆ ಇದ್ದಾಗ ನೀವು ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಶೀಟನ್ನು ಕವರ್ ಮಾಡಿದರೆ ಯಾವುದೇ ಒಂದು ತೊಂದರೆ ಇಲ್ಲದೆ ಗಿಡಗಳ ಬೆಳವಣಿಗೆ ಆಗ್ತದೆ. ಬೇಸಿಗೆಯಲ್ಲಿ ಈ ಪ್ಲಾಸ್ಟಿಕ್ಕನ್ನು ತೆಗಿಬೇಕು, ಹಾಗೆ ಮಳೆ ಬರುವಾಗ ಪ್ಲಾಸ್ಟಿಕ್ಕನ್ನು ಹಾಕಬೇಕು. ಈ ರೀತಿ ಮಾಡಿ ನೀವು ಈ ಮಲ್ಲಿಗೆ ಕೃಷಿಯನ್ನು ಮುಂದುವರಿಸಬಹುದು. ಹಾಗೆ ನೀವು ರೀಪಾಟಿಂಗ್ ಮಾಡಬೇಕು ಅಂತ ಅಂದುಕೊಂಡಿದ್ದಲ್ಲಿ ಬೇರೆಯೇ ಮಣ್ಣನ್ನು ಹಾಕಿ ನೀವು ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ಆದರೆ ನೀವು ಮಳೆಗಾಲದಲ್ಲಿ ರೀಪಾಟಿಂಗ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಇರುವಂತಹ ಮಣ್ಣಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ. ಆ ರೀತಿಯಾದ ಮಣ್ಣಲ್ಲಿ ನಾವು ಗಿಡವನ್ನು ನೆಟ್ಟಾಗ ಗಿಡಗಳು ಬೇಗನೆ ಹಾಳಾಗ್ತದೆ. ಯಾಕಂದರೆ ಮಲ್ಲಿಗೆ ಗಿಡಗಳಿಗೆ ಜಾಸ್ತಿ ನೀರು ಬೇಕಾಗಿ ಇರುವುದಿಲ್ಲ. ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಇದ್ದಾಗ ಗಿಡಗಳು ಹಾಳಾಗುವ ಚಾನ್ಸಸ್ ಕೂಡ ತುಂಬಾನೇ ಇರ್ತದೆ. ಹಾಗಾಗಿ ಮಳೆಗಾಲದ ನಂತರವೇ ನೀವು ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ಹಾಗೆ ಕಮೆಂಟ್ನಲ್ಲಿ ಮಲ್ಲಿಗೆ ಗಿಡವನ್ನು ಯಾವ ತಿಂಗಳಲ್ಲಿ ನೆಡಬಹುದು ಅಂತ ಕೇಳ್ತಾ ಇದ್ದಾರೆ. ಮುಂಚೆ ಆದರೆ ನೀವು ಆಗಸ್ಟ್ನಿಂದಲೇ ನೆಡಬಹುದಿತ್ತು. ಆದರೆ ಈಗಿನ ಒಂದು ಮಳೆ ನೋಡುವಾಗ ಆಗಸ್ಟ್ನಲ್ಲೂ ಕೂಡ ತುಂಬಾ ಮಳೆ ಬರ್ತಾ ಇದೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಿಂದ ನೀವು ಗಿಡವನ್ನು ನೆಡಬಹುದು. ಸೆಪ್ಟೆಂಬರಲ್ಲೂ ಕೂಡ ಮಳೆ ಬರ್ತಾ ಇದ್ದರೆ ನೀವು ಗಿಡವನ್ನು ನಡಿ, ನಂತರ ಮಳೆ ಬರುವಾಗ ಸೈಡಲ್ಲಿ ಇಡಿ, ಬಿಸಿಲು ಬರುವಾಗ ಬಿಸಿಲಿಗೆ ಇಡಿ. ಈ ರೀತಿಯಾಗಿ ಮಾಡಿ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬಹುದು. ಈಗಿನ ಒಂದು ಮಳೆ ನೋಡುವಾಗ ಜೂನ್ ಜುಲೈಯಲ್ಲಿ ಯಾವ ರೀತಿಯಾಗಿ ಮಳೆ ಬರ್ತಾ ಇದೆ ಅದೇ ರೀತಿಯಾಗಿ ಜೋರಾಗಿ ಮಳೆ ಬರ್ತಾ ಇದೆ. ಇಷ್ಟು ಜೋರಾಗಿ ಮಳೆ ಬರುವಾಗ ನಾವು ಗಿಡವನ್ನು ನಟ್ಟು ಹೊರಗಡೆ ಇಟ್ಟರೆ ಗಿಡಗಳು ಅಲ್ಲೇ ಕೊಳೆತು ಹೋಗ್ತದೆ. ಹಾಗೆ ನಾವು ಗಿಡವನ್ನು ನೆಡಲು ಉಪಯೋಗಿಸುವಂತಹ ಮಣ್ಣು ಕೂಡ ತುಂಬ ಒದ್ದೆಯಾಗಿ ಇರ್ತದೆ. ಆ ರೀತಿಯಾಗಿ ತೇವಾಂಶ ಇರುವ ಒಂದು ಮಣ್ಣಿನಲ್ಲಿ ನಾವು ಗಿಡವನ್ನು ನಟ್ಟು ಹಾಗೆಯೇ ಹೊರಗಡೆಯೂ ಕೂಡ ಮಳೆ ಬರ್ತಾ ಇದ್ದರೆ ಗಿಡಗಳು ಅಷ್ಟು ಬೇಗನೆ ಮೇಲೆ ಬರುವುದಿಲ್ಲ, ಅಲ್ಲೇ ಹಾಳಾಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಗಿಡವನ್ನು ನೆಡಬೇಡಿ. ಹಾಗೆ ಮುಂದಿನ ತಿಂಗಳಲ್ಲಿ ಸ್ವಲ್ಪ ಮಣ್ಣು ಡ್ರೈ ಆದ ನಂತರವೇ ಗಿಡವನ್ನು ನೆಟ್ಟರೆ ಒಳ್ಳೆಯದು. ಹಾಗೆ ನೀವು ಸೆಪ್ಟೆಂಬರಲ್ಲಿ ಗಿಡವನ್ನು ನೆಟ್ಟರೆ ಏಪ್ರಿಲ್ ಮೇ ತಿಂಗಳಲ್ಲಿ ನಿಮಗೆ ಒಳ್ಳೆಯ ರೀತಿಯಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ. ಆಗ ಬೇಕಾದರೆ ನೀವು ಹೂವನ್ನು ತೆಗಿಬಹುದು. ಆದರೆ ಗಿಡಕ್ಕೆ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಬೇಕು. ಸಮಯಕ್ಕೆ ತಕ್ಕಂತೆ ನೀವು ಅದಕ್ಕೆ ಗೊಬ್ಬರವನ್ನು ಹಾಕಬೇಕು. ಹಾಗೆ ಫರ್ಟಿಲೈಸರನ್ನು ಹಾಕಿ, ಸ್ಪ್ರೇಗಳನ್ನು ಹಾಕಿ ಗಿಡಗಳನ್ನು ನೀವು ಚೆನ್ನಾಗಿ ನೋಡಿಕೊಂಡಾಗ ಏಪ್ರಿಲ್ ಮೇ ತಿಂಗಳೊಳಗೆ ಗಿಡಗಳು ಚೆನ್ನಾಗಿ ಬೆಳೀತದೆ, ಬುಷಾಗಿ ಬೆಳೀತದೆ. ಆಗ ಗಿಡದಲ್ಲಿ ಆದಂತಹ ಹೂವನ್ನು ನೀವು ತೆಗೆದು ಮಾರುಕಟ್ಟೆಗೆ ನೀಡಬಹುದು. ಮುಂದಿನ ಪ್ರಶ್ನೆ ಹರ್ಷಿಣಿ ಅವರು ಕೇಳಿದ್ದಾರೆ, ಈಗ ಮಲ್ಲಿಗೆ ಗಿಡಕ್ಕೆ ನೆಲಗಡಲೆ ಹಿಂಡಿಯನ್ನು ಹಾಕಿ ಅದಕ್ಕೆ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಬಹುದಾ ಅಂತ ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಿಗೆ ಹಿಂಡಿಯನ್ನು ಹಾಕಿದಾಗ ಒಳ್ಳೆಯ ರೀತಿಯಲ್ಲಿ ಇಳುವರಿಯನ್ನು ನೀಡ್ತದೆ. ಆದರೆ ಮಳೆಗಾಲದಲ್ಲಿ ಇದನ್ನು ಅವಾಯ್ಡ್ ಮಾಡಿದರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆ ನೀವು ಪ್ಲಾಸ್ಟಿಕ್ ಕವರನ್ನು ಹಾಕಬಹುದಾ ಅಂತ ಕೇಳಿದ್ರಿ. ಮಲ್ಲಿಗೆ ಗಿಡದ ಬುಡಕ್ಕೆ ನಾವು ಈ ಹಿಂಡಿಗಳನ್ನು ಹಾಕಿ ಹಾಗೆ ಇಟ್ಟರೂ ಕೂಡ ಅದರಲ್ಲಿ ಫಂಗಸ್ ರೀತಿಯಲ್ಲಿ ಬರ್ತದೆ. ಅದು ಬಿಟ್ಟು ನಾವು ಅದಕ್ಕೆ ಕವರನ್ನು ಮಾಡಿದರೆ ಇನ್ನೂ ಜಾಸ್ತಿಯ ಫಂಗಸ್ ರೀತಿಯಲ್ಲಿ ಬರ್ತದೆ. ಹಾಗೆ ಹುಳಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತದೆ. ಹಾಗಾಗಿ ಆ ರೀತಿ ಮಾಡುವುದು ಬೇಡ ಅನ್ನುವುದು ನನ್ನ ಒಂದು ಅನಿಸಿಕೆ. ನೀವು ಗಿಡಗಳಿಗೆ ಹಿಂಡಿಗಳನ್ನು ಹಾಕುವುದಿದ್ದಲ್ಲಿ ನೀವು ಮಳೆಗಾಲದ ನಂತರವೇ ಹಾಕಬೇಕು. ಈಗ ಕೊಳೆಯದಂತಹ ಕೆಲವೊಂದು ಫರ್ಟಿಲೈಸರ್ ಸಿಗ್ತದೆ, ಅದನ್ನೆಲ್ಲ ನೀವು ಹಾಕಬಹುದು. ಅದರಲ್ಲಿಯೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ಸಿಗ್ತದೆ. ಆದರೆ ಅದರಲ್ಲಿ ಸ್ವಲ್ಪ ಕೆಮಿಕಲ್ ಮಿಕ್ಸ್ ಆಗಿ ಇರ್ತದೆ, ಏನು ಮಾಡಲಿಕ್ಕೆ ಇಲ್ಲ. ನಮಗೆ ಬೇರೆ ಉಪಾಯ ಇಲ್ಲದೇ ಇದ್ದಾಗ ಅದನ್ನು ನಾವು ಬಳಕೆ ಮಾಡಲೇಬೇಕಾಗ್ತದೆ. ನಾವು ಸಾವಯವವಾಗಿ ಈ ಮಲ್ಲಿಗೆ ಕೃಷಿಯನ್ನ ಮಾಡಬೇಕು ಅಂತ ಅಂದುಕೊಂಡಿರ್ತೇವೆ. ಆದರೆ ಮಳೆಗಾಲದಲ್ಲಿ ಇದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬಹುದು. ಯಾಕಂದರೆ ನಾವು ಇದನ್ನು ವ್ಯವಹಾರದ ದೃಷ್ಟಿಯಲ್ಲಿ ನೋಡುವಾಗ ನಮಗೆ ಇದರಲ್ಲಿ ಆಗುವಂತಹ ಇಳುವರಿ ಮುಖ್ಯ ಆಗಿರ್ತದೆ. ಹಾಗೆ ಗಿಡಗಳು ಕೂಡ ನಮಗೆ ಮುಖ್ಯ ಆಗಿರ್ತದೆ. ನಾವು ಯಾವುದೇ ರೀತಿಯ ಗೊಬ್ಬರಗಳು ಅಥವಾ ಈ ಹಿಂಡಿಗಳನ್ನು ಹಾಕಿ ಮಳೆಗಾಲದಲ್ಲಿ ಗಿಡಗಳನ್ನು ಬೆಳೆಸುವುದರಿಂದ ಗಿಡಗಳನ್ನು ನಾವು ಕಳೆದುಕೊಳ್ಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ನಾವು ಗಿಡಗಳನ್ನು ಮೇಂಟೈನ್ ಮಾಡಬೇಕು. ಹಾಗೆ ಇಳುವರಿಯೂ ಕೂಡ ನಮಗೆ ಸಿಗಬೇಕು ಅಂತ ಹೇಳಿದಾಗ ನಾವು ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಯಾವುದೇ ಒಂದು ಫರ್ಟಿಲೈಸರನ್ನು ಹಾಕಬೇಕಾಗ್ತದೆ. ಆದರೆ ಅದರಲ್ಲಿ ಸ್ವಲ್ಪ ರಾಸಾಯನಿಕ ಮಿಕ್ಸ್ ಆಗಿರ್ತದೆ, ಏನೂ ಮಾಡಲಿಕ್ಕೆ ಇಲ್ಲ. ನಾವು ನಮ್ಮ ಒಂದು ಗಿಡದ ಒಂದು ಇಳುವರಿಯನ್ನು ನೋಡುವಾಗ ನಾವು ಅದನ್ನು ಉಪಯೋಗ ಮಾಡಲೇಬೇಕಾಗ್ತದೆ. ಮಲ್ಲಿಗೆ ಗಿಡಗಳಿಗೆ ಮಳೆಗಾಲದಲ್ಲಿ ಈ ಹಿಂಡಿಗಳನ್ನು ಹಾಕಿ ಪ್ಲಾಸ್ಟಿಕ್ ಕವರ್ ಮಾಡಿದ್ರೂ ಒಂದೇ, ಮಾಡದಿದ್ರೂ ಒಂದೇ, ಗಿಡಗಳಿಗೆ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಬಂದೇ ಬರ್ತದೆ. ಹಾಗಾಗಿ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ಹಿಂಡಿಯನ್ನು ಹಾಕುವುದನ್ನು ಸ್ವಲ್ಪ ನೀವು ನಿಲ್ಲಿಸಬೇಕಾಗ್ತದೆ. ಮಳೆಗಾಲದ ನಂತರವೇ ಹಿಂಡಿಯನ್ನು ಹಾಕಿದರೆ ಒಳ್ಳೆಯದು. ಪ್ಲಾಸ್ಟಿಕ್ ಕವರ್ ಎಲ್ಲಿ ಸಿಗ್ತದೆ, ಅದರ ಸೈಜ್ ಎಷ್ಟು ಅಂತ ತುಂಬ ಜನರು ಕಮೆಂಟಲ್ಲಿ ಕೇಳಿದ್ದಾರೆ. ನಾನು ಪ್ಲಾಸ್ಟಿಕ್ ಕವರನ್ನು ನಮ್ಮ ಶಾಪಲ್ಲೇ ನಾನು ತೆಗೆದುಕೊಂಡಿದ್ದೇನೆ. ಅಂದರೆ ನಮ್ಮ ಶಾಪಲ್ಲಿ ಆ ರೀತಿಯಾದ ಪ್ಲಾಸ್ಟಿಕ್ಗಳು ಸಿಗ್ತದೆ. ಡಸ್ಟ್ಬಿನ್ಗೆ ಹಾಕುವಂತಹ ಪ್ಲಾಸ್ಟಿಕ್ಗಳೆಲ್ಲ ಸೇಲ್ ಮಾಡ್ತಾರೆ. ನಾನು ಅಲ್ಲಿಂದ ಪರ್ಚೇಸ್ ಮಾಡಿದ್ದು. ಇನ್ನು ಆ ಡಸ್ಟ್ಬಿನ್ ಕವರ್ಗಳು ಎಲ್ಲಿ ಸಿಗ್ತದೆ ಆ ರೀತಿಯಾದ ಒಂದು ಶಾಪ್ನಲ್ಲಿ ನೀವು ಕೇಳಬಹುದು, ಅಥವಾ ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲ ಸೇಲ್ ಮಾಡುವಂತಹ ಶಾಪ್ನಲ್ಲೂ ಕೂಡ ನೀವು ಕೇಳಬಹುದು. ಆ ರೀತಿಯಾದ ಶಾಪ್ಗಳಲ್ಲಿ ಸಿಗ್ತದೆ. ಅದರ ಸೈಜ್ ಅಂದರೆ ನಾನು ಲಾರ್ಜ್ ಸೈಜನ್ನು ಪರ್ಚೇಸ್ ಮಾಡಿದ್ದು. ಯಾಕಂದರೆ ನನ್ನ ಟಬ್ಗಳು ತುಂಬ ದೊಡ್ಡದಾಗಿತ್ತು, ತುಂಬ ಅಗಲವಾದ ಒಂದು ಪ್ಲಾಸ್ಟಿಕ್ ಬೇಕಾಗಿತ್ತು. ಹಾಗಾಗಿ ನಾನು ಅದನ್ನು ಪರ್ಚೇಸ್ ಮಾಡಿದ್ದು. ಆ್ಯಕ್ಚುಲಿ ನಾನು ಅದು ಸ್ಟಾರ್ಟಿಂಗಲ್ಲಿ ಪರ್ಚೇಸ್ ಮಾಡುವಾಗ ನಾನು ಅದರಲ್ಲಿ ಗಿಡಗಳನ್ನು ನೆಟ್ಟರೆ ಆಗ್ತದಾ ಅನ್ನುವಂತಹ ಒಂದು ಐಡಿಯಾದಲ್ಲಿ ಪರ್ಚೇಸ್ ಮಾಡಿದ್ದು.
ಸ್ಟಾರ್ಟಿಂಗಲ್ಲಿ ನಾನು ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ಗಳಲ್ಲಿ ನನ್ನ ಗಿಡಗಳನ್ನು ನಟ್ಟಿದ್ದೆ. ಗಿಡಗಳು ಸ್ವಲ್ಪ ದೊಡ್ಡದಾದ ಹಾಗೆಯೇ ನನಗೆ ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗ್ಗಳು ಬೇಕಾಗಿತ್ತು. ಆದರೆ ನನಗೆ ಅಷ್ಟು ದೊಡ್ಡ ಗ್ರೋ ಬ್ಯಾಗ್ಗಳು ಸಿಗದೇ ಇದ್ದಾಗ ನಾನು ನಮ್ಮ ಶಾಪ್ನಲ್ಲಿರುವಂತಹ ಒಂದು ಡಸ್ಟ್ಬಿನ್ ಕವರನ್ನು ತಂದು ಅದರಲ್ಲಿ ನಡಲಿಕ್ಕೆ ಟ್ರೈ ಮಾಡಿದೆ. ಆದರೆ ಡಸ್ಟ್ಬಿನ್ ಕವರ್ಗಳು ಅಷ್ಟೊಂದು ದಪ್ಪವಾಗಿ ತಿಕ್ಕಾಗಿ ಇರುವುದಿಲ್ಲ ಅನ್ನುವಂತಹ ಒಂದು ಐಡಿಯಾ ನನಗೆ ಇರಲಿಲ್ಲ. ಅದನ್ನು ಪರ್ಚೇಸ್ ಮಾಡಿದ ನಂತರವೇ ಗೊತ್ತಾಯಿತು ಅದರಲ್ಲಿ ಗಿಡಗಳನ್ನು ನಡಲಿಕ್ಕೆ ಆಗುವುದಿಲ್ಲ ಅಂತ. ನಂತರ ನಾನು ಅದನ್ನು ಹಾಗೆ ಇಟ್ಟಿದ್ದೆ. ಮಳೆಗಾಲ ಬಂದಾಗ ನನಗೆ ಕವರ್ ಮಾಡಲಿಕ್ಕೆ ಪ್ಲಾಸ್ಟಿಕ್ಗಳು ಬೇಕಾಗಿತ್ತು. ಆಗ ನಾನು ಆ ಡಸ್ಟ್ಬಿನ್ ಕವರ್ಗಳನ್ನೇ ನಾನು ಕಟ್ ಮಾಡಿ ಹಾಕಿದ್ದೆ. ಆಗ ಅದು ಚೆನ್ನಾಗಿ ವರ್ಕ್ ಆಯಿತು ಅಂತ ಹೇಳ್ಬೋದು. ಅಂದರೆ ಗಾಳಿ ಬಂದಾಗ ಹಾರಿ ಹೋಗಲಿಲ್ಲ, ಹಾಗೆ ನೀರನ್ನು ಚೆನ್ನಾಗಿ ಹಿಡಿದಿಟ್ಕೊಳ್ತಾ ಇತ್ತು. ಅದು ನನಗೆ ಒಂದು ಸಕ್ಸಸ್ಸನ್ನು ನೀಡಿತ್ತು. ಹಾಗಾಗಿ ನಾನು ಅದನ್ನು ವಿಡಿಯೋ ಮಾಡಿ ನಿಮ್ಮೆಲ್ಲರ ಜೊತೆನೂ ಕೂಡ ನಾನು ಶೇರ್ ಮಾಡಿಕೊಂಡಿದ್ದೆ. ನಾನು ಕಳೆದ ವರ್ಷವೇ ಆ ಡಸ್ಟ್ಬಿನ್ ಕವರನ್ನು ಗಿಡಗಳಿಗೆ ಹಾಕಿದ್ದೆ. ಅದರಿಂದ ನನ್ನ ಗಿಡಗಳಿಗೆ ಯಾವುದೇ ಒಂದು ಸಮಸ್ಯೆ ಆಗಿರಲಿಲ್ಲ. ಮಳೆಗಾಲದಲ್ಲಿ ಹೆಚ್ಚಾಗಿ ಗಿಡದ ಬುಡದಲ್ಲಿ ನೀರು ನಿಲ್ತದೆ. ಆ ಸಮಯದಲ್ಲಿ ಈ ರೀತಿಯಾದ ಪ್ಲಾಸ್ಟಿಕ್ಕನ್ನು ಹಾಕುವುದರಿಂದ ಗಿಡಗಳು ಚೆನ್ನಾಗಿ ಇರ್ತದೆ, ಗಿಡಗಳಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಇದನ್ನೆಲ್ಲ ನೋಡಿ ನನಗೆ ಖುಷಿ ಆಯಿತು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಹಾಗೆ ಈ ಬಾರಿ ಮಳೆಗಾಲದ ಪ್ರಾರಂಭದಲ್ಲೂ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಅಂದರೆ ಕಳೆದ ವರ್ಷನೂ ಹಾಕಿದ್ದೆ ನಾನು, ಈ ವರ್ಷನೂ ಕೂಡ ಹಾಕಿದ್ದೆ. 2 ಬಾರಿ ವಿಡಿಯೋ ಮಾಡಿ ಹಾಕಿದ್ದೆ. ಇದರಿಂದ ತುಂಬ ಜನರಿಗೆ ಉಪಯೋಗ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ವಿಡಿಯೋ ಮಾಡುವ ಉದ್ದೇಶವೂ ಹಾಗೆ, ಯಾರಿಗಾದರೂ ಉಪಯೋಗ ಆಗುವುದಾದರೆ ಆಗಲಿ ಅಂತ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಹಾಗೆ ನೀವು ಕೇಳಿದಂತಹ ಪ್ರಶ್ನೆಗಳಿಗೆ ನಾನು ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನಿಮಗೆ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಇನ್ನೂ ಕೂಡ ಏನಾದರೂ ಡೌಟ್ ಇದ್ದರೆ, ಏನಾದರೂ ನಿಮ್ಮ ಮನಸ್ಸಲ್ಲಿ ಈ ಪ್ರಶ್ನೆಯನ್ನು ಕೇಳಬೇಕು ಅಂತ ಅನಿಸ್ತಾ ಇದ್ದರೆ, ನೀವು ಕೂಡಲೇ ಕಮೆಂಟಲ್ಲಿ ಆ ಪ್ರಶ್ನೆಯನ್ನು ಕೇಳಬಹುದು. ನನಗೆ ತಿಳಿದಷ್ಟು ನಾನು ಮಾಹಿತಿಯನ್ನು ನೀಡ್ತೇನೆ, ಆ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.